Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದರೆ, ನಮ್ಮ ಪಾಪುಗೆ ಮೂರುವರೆ ತಿಂಗಳದು ಇಂಜೆಕ್ಷನ್ ಇದೆ, ಹಾಗಾಗಿ ಹೊರಡ್ತಾ ಇದ್ದೀನಿ. ಸ್ವಲ್ಪ ಲೇಟ್ ಆಯಿತು ಹಾಕ್ಸೋದು, ಮೂರುವರೆ ತಿಂಗಳು ಗಿಂತ ಜಾಸ್ತಿನೇ ಆಗಿದೆ, ಫೈವ್ ಮಂತ್ಸ್ ಆಗ್ತಾ ಬಂತು ಇವಾಗ. ಲಾಸ್ಟ್ ಟೈಮ್ ಹೋದಾಗ ಅವಳು ಸ್ವಲ್ಪ ಹೊಟ್ಟೆ ನೋವ್ತಾ ಇತ್ತು ಅಂತ ಹಾಕಿರಲಿಲ್ಲ. ಪಾಪುನ ಹೊರಡಿಸ್ಬಿಟ್ಟು ಮಲಗಿಸಿದ್ದೀನಿ. ಹಾಗೆ ನಾನಿವಾಗ ಹೊರಡ್ತಾ ಇದ್ದೀನಿ. ಇವಾಗ ಗಂಟೆ ಹತ್ತಾಗಿದೆ, ಹಾಗಾಗಿ ಬೇಗ ಹೋಗಿ ಬರೋಣ, ಬಿಸಿಲಾಗುತ್ತೆ ಅಂತ ಹೇಳಿ ಸಿಂಪಲ್ ಆಗಿ ರೆಡಿ ಆದೆ ನಾನು. ಡೆಲಿವರಿ ಆದಮೇಲಂತೂ ತುಂಬ ತಿಕ್ಕಾಗಿತ್ತು ಹೇರ್. ಇವಾಗ ಎಷ್ಟು ಹೇರ್ ಹೋಗ್ತಾ ಇದೆ ನೋಡಿ, ಎಷ್ಟು ಉದುರ್ತಾ ಇದೆ ಕೂದಲು ಅಂತ ಬೇಜಾರಾಗುತ್ತೆ. ಒಂದೊಂದ್ಸರಿ ಬಾಚಿದ್ರೆ ಎಷ್ಟು ಕೂದಲು, ಒಂದ್ಸರಿ ಬಾಚ್ಕೊಂಡ್ರೆ ಇಷ್ಟು ಕೂದಲು ಹೋಗುತ್ತೆ. ಇನ್ನು ಫುಲ್ ಬಾಚಾಗೋಷ್ಟೊತ್ತಿಗೆ ಒಂದು ಮುಷ್ಟಿ ಕೂದಲು ಸಿಗುತ್ತೆ ನೋಡಿ. ನಾನು ತೋರಿಸಿದ್ದೀನಿ ಎಷ್ಟು ಕೂದಲು ಹೋಗುತ್ತೆ ಅಂತ ಹೇಳಿ. ನಾನು ಯಾವಾಗಲೂ ಬನಾನಾ ಕ್ಲಿಪ್ಪೇ ಯೂಸ್ ಮಾಡೋದು, ಬೇರೆ ಕ್ಲಿಪ್ಪೆಲ್ಲ ನಂಗೆ ಅಷ್ಟು ಇಷ್ಟ ಆಗಲ್ಲ. ಅದಕ್ಕೆ ನಾನು ಯಾವಾಗಲೂ ಇದೇ ಥರ ಬಾಚ್ಕೊಂಡು ಬನಾನಾ ಕ್ಲಿಪ್ ಹಾಕೊಳ್ತೀನಿ. ಹಾಗೆ ನನ್ನ ಚಾನಲ್ಗೆ ಎಲ್ಲರೂ ಹೊಸಬ್ರಾಗೇ ಇರ್ತೀರ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಹಾಗಾಗಿ ನನ್ನ ವೀಡಿಯೋಸ್ನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಸಪೋರ್ಟ್ ಮಾಡಿ. ಫುಲ್ ಬಾಚ್ಕೊಂಡಾದ್ಮೇಲೆ ನೋಡಿ ನನಗೆ ಇಷ್ಟು ಕೂದಲು ಸಿಗುತ್ತೆ ಇವಾಗ. ಇಷ್ಟು ಇದಕ್ಕೂ ಜಾಸ್ತಿ ಸಿಗುತ್ತೆ, ಆದರೆ ಇವತ್ತಿಷ್ಟು ಸಿಕ್ಕಿದೆ. ಇನ್ನು ಲಾಸ್ಟಲ್ಲಿ ನಾನು ಬಿಂದಿ ಇಟ್ಕೊಳ್ತೀನಿ, ಅದಾದಮೇಲೆ ಸ್ವಲ್ಪ ಕೊರಗಜ್ಜನ ಪ್ರಸಾದ ಇಟ್ಕೊಳ್ತೀನಿ. ನನ್ನ ಸಿಂಪಲ್ ಮೇಕಪ್ ಹೇಗಿದೆ, ನಾನು ಇಷ್ಟೇ ರೆಡಿ ಆಗೋದು ಯಾವಾಗ್ಲೂ. ನಾನು ರೆಡಿ ಆಗೋಷ್ಟರಲ್ಲಿ ಪಾಪುನೂ ಎದ್ಬಿಟ್ಟಿದ್ಲು. ನಾನು ಲಾಸ್ಟ್ ವ್ಲಾಗಲ್ಲಿ ನನ್ನ ಮಗಳದು ಮೀಶೋ ಡ್ರೆಸ್ ಅಂತ ತೋರಿಸಿದ್ನಲ್ಲ, ಅದನ್ನೇ ಹಾಕಿದ್ದೀನಿ. ತುಂಬ ಚೆನ್ನಾಗೂ ಕಾಣಿಸ್ತಾ ಇತ್ತು. ಯಾರು ಆ ವಿಡಿಯೋ ನೋಡಿಲ್ಲ ಪ್ಲೀಸ್ ಆ ವಿಡಿಯೋನ ಚೆಕ್ ಮಾಡಿ. ಹಾಗೆ ಲೈಕ್ ಆ್ಯಂಡ್ ಶೇರ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾವಿವಾಗ ಹೊರಟಿದ್ದೀವಿ, ಹೋಗ್ತಾ ಇದ್ದೀವಿ. ನನ್ನ ಹಸ್ಬೆಂಡ್ ಬಂದಿದ್ದರು, ಹಾಗಾಗಿ ನಾವು ಹೋಗ್ತಾ ಇದ್ದೀವಿ. ಇದು ನಮ್ಮೂರು. ಇವಾಗ ಹಾಕ್ತಿರೋ ವ್ಯಾಕ್ಸಿನೇಷನ್ನು ಮೂರನೇದು, ತ್ರೀ ಆ್ಯಂಡ್ ಹಾಫ್ ಮಂತ್ದು. ಇವಾಗಲೇ ಎರಡು ಆಗಿದೆ, ಹಾಗಾಗಿ ಮೂರನೇ ವ್ಯಾಕ್ಸಿನೇಷನ್ಗೆ ಹೋಗ್ತಾ ಇದ್ದೀವಿ. ನಮ್ಮೂರಲ್ಲೇ ಒಂದು ಗೌರ್ಮೆಂಟ್ ಹಾಸ್ಪಿಟಲ್ ಇದೆ, ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಈ ರೋಡ್ ಯಾವುದಂತ ಅಂದರೆ ಹೊರ್ನಾಡ್ ರೋಡ್ ಇದು. ಇವಾಗ ನಮ್ಮದು ಗಂಡನ ಮನೆ ಹತ್ರ ಬಂದಿದ್ದೀನಿ. ಇದು ಗಂಡನ ಮನೆ ಹತ್ರ ಒಂದು ದೊಡ್ಡ ಕೆರೆ ಇದೆ, ಹಾಗಾಗಿ ಅದನ್ನು ವೀಡಿಯೋ ತೊಗೊಂಡಿದ್ದೀನಿ ನೋಡಿ. ಇವಾಗ ಹಾಸ್ಪಿಟಲ್ ಬಂದಿದ್ದೀವಿ. ಇದು ನಮ್ಮೂರಿನ ಪುಟ್ಟ ಗೌರ್ಮೆಂಟ್ ಹಾಸ್ಪಿಟಲು. ವ್ಯಾಕ್ಸಿನೇಷನ್ಗೂ ಮುಂಚೆ ನೆಗಾಡ್ಕೊಂಡಿದ್ಲು, ಇವಾಗ ಅವರೆಲ್ಲ ಇಂಜೆಕ್ಷನ್ ಹಾಕುವಾಗ ಯಾವ ಥರ ಆಡ್ತಾಳೆ ನೋಡಿ.
ಆಯ್ತು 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 ಆಯ್ತು. ಹ್ಞೂ, ಓಕೆ.
ಇಲ್ಲ ಕಣಪ್ಪ, ಆಯ್ತು ಆಯ್ತು. ಎಂತ ವಿಡಿಯೋ ಮಾಡಿ.
ವ್ಯಾಕ್ಸಿನೇಷನ್ ಆಯಿತು, ಅಳ್ತಾ ಇದ್ದಾಳೆ, ಹಾಗಾಗಿ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದೀವಿ. ಈ ಗ್ರೌಂಡ್ ಇದೆಲ್ಲ, ಇದು ಪಕ್ಕದಲ್ಲಿ ಸ್ಕೂಲ್ ಇದೆ, ನಾನು ಅಲ್ಲೇ ಓದಿರೋದು. ಈ ಸ್ಕೂ ಇದು ಬಂದು ಸಾದಪ್ ಗಿಡ ಅಂತ ಹೇಳಿ, ಇದಕ್ಕೆ ಏನು ಹೇಳ್ತಾರೆ ಗೊತ್ತಿಲ್ಲ, ನಮ್ಮ ಕಡೆ ಸಾದಪ್ ಅಂತ ಹೇಳ್ತಾರೆ. ಇದು ಏನಕ್ಕಾಗತ್ತೆ ಅಂತ ಹೇಳಿದ್ರೆ, ಚಿಕ್ಕ ಮಕ್ಕಳೆಲ್ಲ ಹೊರಗಡೆ ಕರ್ಕೊಂಡು ಹೋಗುವಾಗ ಇದನ್ನು ಎರಡು ಎಲೆ ಇಟ್ಟು ಕರ್ಕೊಂಡೋದ್ರೆ ಅಳಲ್ಲ ಮತ್ತು ದೃಷ್ಟಿ ಆಗಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಇದ್ರದ್ದು ಒಂದು ಗಿಡ ತೊಗೊಂಡು ಬಂದಿದ್ದೀನಿ. ಇದು ಫುಲ್ ದೊಡ್ಡ ಗಿಡ ಆಗುತ್ತೆ, ನಾನು ಹಾಗಾಗಿ ಈ ಗಿಡ ತೊಗೊಂಡು ಬಂದಿದ್ದೀನಿ. ಇದನ್ನು ನೆಡಬೇಕು, ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ. ಇಲ್ಲೇ ನೆಡ್ತೀನಿ ನಾನು. ಒಂದು ಪಾಟ್ ಇತ್ತು, ಅದಕ್ಕೆ ಬೇಡ, ಇದು ಮುಂಚೆ ಇಲ್ಲೊಂದು ಹೂವಿನ ಗಿಡ ಇತ್ತು, ಅದು ಹೋಗಿದೆ. ಅದ್ರ ಬದಲು ಇದು ಅದನ್ನು ಅಲ್ಲಿಂದ ಇಲ್ಲಿಗೆ ನೆಡ್ತೀನಿ. ನನಗೊಂದು ಕೈಲಿ ಮೊಬೈಲ್ ಇಟ್ಕೊಂಡು ಒಂದು ಕೈಲಿ ನೆಡೋಕ್ಕಾಗ್ತಾಯಿಲ್ಲ, ಅದೇ ಸ್ವಲ್ಪ ತೋರಿಸ್ತೀನಿ, ಆಮೇಲೆ ಸರಿ ಮಾಡ್ತೀನಿ ನಾನು. ನೋಡಿ, ಈ ಥರ ನೆಟ್ಬಿಟ್ರೆ, ಇದು ನಾನು ನನ್ನ ಹಸ್ಬೆಂಡ್ ಮನೆಯಿಂದ ತೊಗೊಂಡು ಬಂದಿರೋದು. ಇದು ಇವಾಗ ಅಲ್ಲೇ ಹೋಗಿದ್ನಲ್ವ, ಬರುವಾಗ ಅಲ್ಲಿಂದ ತೊಗೊಂಡು ಬಂದೆ. ಇಲ್ಲೂ ಒಂದು ಗಿಡ ಇರಲಿ ಅಂತ. ಈ ಥರ ತುಂಬ ಟೈಟ್ ಮಾಡಿ ನೆಡಬೇಕು. ನೋಡಿ, ನೆಟ್ಟಾಯಿತು ನೋಡಿ. ಈ ಕಡೆ ಒಂದು ನೆಟ್ಟಿದ್ದೆ, ಅದು ಚಿಗುರಿ ಚಿಗುರ್ತಾ ಇದೆ ನೋಡಿ ಅದು. ಹಾಗೆ ಬರುವಾಗ ಈರುಳ್ಳಿ ಸೊಪ್ಪು ಎಲ್ಲ ತೊಗೊಬಂದಿದ್ವಿ. ಈರುಳ್ಳಿನ ಈ ಥರ ಬಿಸಿಲಲ್ಲಿ ಇಟ್ಟರೆ ಬೇಗ ಹಾಳಾಗಲ್ಲ ಅಂತ ಈ ಥರ ಬಿಸಿಲಲ್ಲಿ ಒಣಗಿಸ್ಕೋಬೇಕು. ಹಾಗೆ ಸೊಪ್ಪು ತುಂಬ ಚೆನ್ನಾಗಿತ್ತು, ಹಾಗಾಗಿ ಸೊಪ್ಪು ತೊಗೊಂಡು ಬಂದಿದ್ವಿ. ಪಾಲಕ್ ಸೊಪ್ಪು, ಪುದೀನ ಸೊಪ್ಪು ಎಲ್ಲ ಚೆನ್ನಾಗಿತ್ತು, ಮೆಂತ್ಯ ಕಟ್ಟು ಚೆನ್ನಾಗಿತ್ತು. ಹಾಗಾಗಿ ಇಪ್ಪತ್ತು ರೂಪಾಯಿಗೆ ನಾಲ್ಕು ಕಟ್ಟಂಗೆ ತೊಗೊಂಡು ಬಂದಿದ್ವಿ. ಹಾಗೆ ಸಬ್ಬಸಿಗೆ ಸೊಪ್ಪಲ್ಲಿ ರೊಟ್ಟಿ ತುಂಬ ಚೆನ್ನಾಗಾಗುತ್ತೆ, ಹಾಗಾಗಿ ರೊಟ್ಟಿನೂ ಮಾಡಿಕೊಂಡೆ ಇವತ್ತು. ರೊಟ್ಟಿನೂ ತುಂಬಾ ಚೆನ್ನಾಗಿ ಬಂದಿತ್ತು. ಇದು ನನ್ನ ಮನೇಲೇ ಅಕ್ಕಿ ಹಿಟ್ಟು ಮಾಡಿಕೊಂಡು ರೊಟ್ಟಿ ಮಾಡಿರೋದು, ಹಾಗಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.